ರೋಟರಿ ಮಡಿಕೇರಿ ವತಿಯಿಂದ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿನಿಯರಿಗೆ ಗರ್ಭಕಂಠದ ಕ್ಯಾನ್ಸರ್ ನಿರೋಧಕ ಲಸಿಕೆ ವಿತರಿಸಲಾಯಿತು. ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮೈಸೂರಿನ ಮದರ್ಹುಡ್ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಸೋನಿಯಾ ಮಂದಪ್ಪ, ಗರ್ಭಕಂಠದ ಕ್ಯಾನ್ಸರ್ ಮಹಿಳೆಯರನ್ನು ಕಾಡುತ್ತಿರುವ ಅತಿ ಮಾರಕ ಕಾಯಿಲೆಯಾಗಿದ್ದು, ಪ್ರತಿ ಎಂಟು ನಿಮಿಷಕ್ಕೆ ಒಂದು ಮಹಿಳೆ ಕ್ಯಾನ್ಸರ್ನಿಂದ ಸಾವನ್ನಪ್ಪುತ್ತಿದ್ದಾರೆ. ಇದು ಬಾರದಂತೆ ತಡೆಗಟ್ಟಲು ಲಸಿಕೆಯ ಅನಿವಾರ್ಯತೆ ಇದೆ. ಇದೇ ಕಾರಣಕ್ಕೆ ಒಂಬತ್ತರಿಂದ ಹದಿನಾಲ್ಕು ವಯಸ್ಸಿನ ಮಕ್ಕಳಿಗೆ ಎಚ್ಪಿವಿ ಲಸಿಕೆ ನೀಡಲಾಗ್ತಿದ್ದು, ಈ ಬಗ್ಗೆ ಮಕ್ಕಳಲ್ಲಿ ಹಾಗೂ ಪೋಷಕರಲ್ಲಿ ಅರಿವು ಮೂಡಿಸುವುದು ಅಗತ್ಯವಾಗಿದೆ ಎಂದರು. ಸುಮಾರು ಎರಡು ಸಾವಿರ ರೂಪಾಯಿ ವೆಚ್ಚದ ಈ ಲಸಿಕೆಯನ್ನು ರೋಟರಿ ಸಂಸ್ಥೆ ವಿದ್ಯಾರ್ಥಿಗಳಿಗೆ ನೀಡುತ್ತಿರುವುದು ಶ್ಲಾಘನೀಯ. ಈಗಾಗಲೇ ಸುಮಾರು ಒಂದು ಸಾವಿರದ ಎಂಟುನೂರ ನಲವತ್ಮೂರು ಕಾರ್ಯಕ್ರಮಗಳನ್ನು ಮಾಡಲಾಗಿದ್ದು, ಕೊಡಗಿನಲ್ಲಿ ಇದು ಮೊದಲ ಕಾರ್ಯಕ್ರಮವಾಗಿದೆ. ವಿದ್ಯಾರ್ಥಿನಿಯರು ಹಾಗೂ ಪೋಷಕರು ಯಾವುದೇ ಭಯಪಡುವ ಅಗತ್ಯವಿಲ್ಲ ಎಂದಿರುವ ಡಾಕ್ಟರ್ ಸೋನಿಯಾ, ಪೋಲಿಯೋ ಮುಕ್ತ ಭಾರತ ನಿರ್ಮಾಣ ಮಾಡುವಲ್ಲಿ ರೋಟರಿಯ ಪಾತ್ರ ಪ್ರಮುಖವಾಗಿದೆ. ಇದೀಗ ಟಿಬಿ ಮುಕ್ತ ಭಾರತ ಮಾಡಲು ಪಣತೊಟ್ಟಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಯಾತಕ್ಕೆ ಈ ಪ್ರೋಗ್ರಾಮ್ ಒಂದು ಕಂಡಕ್ಟ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಬಹಳ ಸಂಕ್ಷಿಪ್ತವಾಗಿ ನಾವು ಅವತ್ತು ಒಂದು ತಿಂಗಳ ಮುಂಚೆ ಬಂದು ಪೋಷಕರಿಗೆ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಒಂದು ಸಭೆಯ ಥರ ಹಾಗೆ ಮಾಡಿ ಅವರಿಗೆಲ್ಲ ಅರ್ಥಪೂರ್ಣವಾಗಿ ಅರ್ಥ ಮಾಡಿಸಿದ್ದೀವಿ, ಏನು ಆ್ಯಕ್ಚುಲಿ ನಾವು ಮಾಡ್ತಾ ಇದ್ವಿ ಅಂತ ಹೇಳಿ. ಒಂದು ಸ್ತ್ರೀ ರೋಗ ತಜ್ಞಳಾಗಿ ಹಾಗೂ ನಾನು ಒಂದು ರೊಟೇರಿಯನ್ ಆಗಿ ಭಾಳ ಹೆಮ್ಮೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿಕ್ಕೆ ಬಹಳ ಖುಷಿ ಕೊಡ್ತಾ ಇದೆ. ಮೇಡಮ್, ನಿಮ್ಮನ್ನ ಅವತ್ತು ಇದುವರೆಗೆ ಒಂದು ಐವತ್ತು ಮಕ್ಕಳಿಗೆ ನಾವು ಕೊಡಬಹುದು ಈ ಲಸಿಕೆ, ಈ ಲಸಿಕೆ ಕಾರ್ಯಕ್ರಮನ ಮಾಡಲಿಕ್ಕೆ ಕೈ ಜೋಡಿಸಿದ್ದಕ್ಕೆ ಧನ್ಯವಾದಗಳು ಮೇಡಮ್. ನಾನು ಸ್ತ್ರೀ ರೋಗ ತಜ್ಞಳಾಗಿ ಯಾತಕ್ಕೆ ಇದನ್ನು ನಾವು ಇದನ್ನು ಇನಿಷಿಯೇಟ್ ಮಾಡ್ತಾ ಇದ್ದೀವಿ ಅಂದರೆ, ಎಲ್ಲರಿಗೂ ಬಹುಶಃ ಗೊತ್ತಿದೆ, ಪೋಲಿಯೋ ಅನ್ನೋದು ಯಾರಿಗಿಲ್ಲಿ ಗೊತ್ತಿಲ್ಲ ಅವ್ರ ಕೈ ಎತ್ತಿ. ಪೋಲಿಯೋ ಅನ್ನೋದು ಯಾರಿಗೆ ಗೊತ್ತಿದೆ ಅವ್ರ ಕೈ ಎತ್ತಿ. ಇವಾಗ ಯಾರು ಪೋಲಿಯೋ ಅನ್ನೋ ಹೆಸರನ್ನ ಕೇಳಿದ್ದೀರಾ ಇದುವರೆಗೆ ಕೈ ಎತ್ತಿ. ಸೊ ಇವತ್ತಿನ ದಿವಸಕ್ಕೆ ನಾವು ಹೆಮ್ಮೆಯಾಗಿ ಪೋಲಿಯೋ ಮುಕ್ತ ಭಾರತ್ ಅಂತ ಹೇಳ್ಕೊಳ್ಳೋಕೆ ಸಾಧ್ಯವಾಗಿರೋದು ಈ ಒಂದು ರೋಟ್ರಿ ಸಂಸ್ಥೆ ಹಾಗೂ ರೋಟ್ರಿ ಸಂಸ್ಥೆಯಲ್ಲಿ ಕೆಲಸ ಮಾಡಿದಂತಹ ಒಬ್ಬರೊಬ್ಬರು ಕಾರ್ಯಕರ್ತರು. ಸೊ ಈ ರೋಟ್ರಿ ಮುಕ್ತ ಭಾರತ್ ಅಂತ ಮಾಡೋದು ಬಹಳ ಸುಲಭವಾಗಿರಲಿಲ್ಲ, ಆ ಹೆಜ್ಜೆ ಬಹಳ ಕಠಿಣವಾಗಿತ್ತು. ಒಂದೊಂದು ರೋಟ್ರಿ ಕಾರ್ಯಕರ್ತರು ಕೂಡ ಅದನ್ನು ಅವರ ಕಾರ್ಯ ಅಂತ ಹೇಳಿ ಅದನ್ನು ಅವರು ಮುಂದಕ್ಕೆ ಒಂದೊಂದು ತಿಂಗಳು ಕಾರ್ಯಕ್ರಮನ ಒಂದು ಮನೆ ಮನೆಗೂ ತಲುಪಿಸಿ ಆ ಪೋಲಿಯೋ ಡ್ರಾಪ್ಸನ್ನು ಅವರು ಯಾವಾಗ ವಿತರಣೆ ಮಾಡೋಕ್ಕೆ ಶುರು ಮಾಡಿದ್ರು ಅವತ್ತಿನ ದಿವಸಕ್ಕೆ ಆ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಸಿಕ್ತು. ಬಟ್ ಅದು ಒಂದು ದಿವಸದ್ದಲ್ಲ, ಮೂವತ್ತು ವರ್ಷದ.
ರೋಟರಿ ಮಾಜಿ ಗವರ್ನರ್ ಡಾಕ್ಟರ್ ರವಿ ಅಪ್ಪಾಜಿ ಮಾತನಾಡಿ, ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಹೆಚ್ಚಿನ ಅರಿವು ಅಗತ್ಯ. ವಿದ್ಯಾರ್ಥಿನಿಯರು ಆರಂಭಿಕ ಹಂತದಲ್ಲೇ ಈ ಬಗ್ಗೆ ಜಾಗೃತರಾಗಬೇಕು, ಲಸಿಕೆಯ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ನೀವು ಈಗ ಐವತ್ತು ಜನರು ನೀವು ಏನು ವ್ಯಾಕ್ಸಿನೇಷನ್ ತೊಗೊಳ್ತೀರಿ, you should create more awareness amongst your own friends. ಒಂಬತ್ತು ವರ್ಷದಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕೊಡುವಂಥ ಇದೊಂದು ಲಸಿಕೆ. The cost factor also slowly popularity ಬಂದಾಗ, ಗೌರ್ಮೆಂಟ್ ಅದು ಇನ್ವಾಲ್ವ್ ಆದಾಗ ಇನ್ನೂ ಮುಂದಕ್ಕೆ ಆ price also might come down to reasonable amount. ಅವರೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ, it's a preventive vaccination. Cancer ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದೇ ಕಾಯಿಲೆ. So prevention is always better than cure ಅಂತ ಏನು ಹೇಳ್ತೇವೆ. ಆದ್ದರಿಂದ ದಯವಿಟ್ಟು ನಿಮ್ಮಲ್ಲಿ ಸಹ ನಿಮ್ಮ ನಿಮ್ಮ ಬೇರೆ ಸ್ಟೂಡೆಂಟ್ಸ್ ಬೇಕಾದಷ್ಟು ಜನರು ಇದ್ದೀರಿ, ಇದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಿ. I don't know, probably do have made any pamphlets or anything like that? It is ಅದು ಯಾ that ಪ್ಯಾಂಪ್ಲೆಟ್ಸನ್ನು ಸರ್ಕ್ಯುಲೇಟ್ ಮಾಡಿದರೆ probably we can also circulate in our bulletins or even ಇಲ್ಲಿ ಮೀಡಿಯಾದವರು ಸಾಕಷ್ಟು ಜನ ಬಂದಿದ್ದೀರಿ ಅಂದ್ಕೊಂಡಿದ್ದೇನೆ. ಸೊ ದಯವಿಟ್ಟು ಇದಕ್ಕೊಂದು ಉತ್ತಮ ಪ್ರಚಾರ ಕೊಡಿ. It is not a ಪ್ರಚಾರ ಫಾರ್ ಇದು ರೋಟ್ರಿಗಾಗಲಿ ಇನ್ನೊಂದಾಗಲಿ, ಇದು ಮಕ್ಕಳಿಗೆ ಬೇಕಾದಂಥ ಒಂದು ಅವೇರ್ನೆಸ್ ಕಾರ್ಯಕ್ರಮ, ವ್ಯಾಕ್ಸಿನೇಷನ್.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ರೋಟರಿ ಮಡಿಕೇರಿ ಅಧ್ಯಕ್ಷ Suday Nanaiah, Rotary Club Madikeri, Rotary Club Mysuru ಹಾಗೂ ದಿವಾಕರ್ ಸರ್ವಿಸ್ ಟ್ರಸ್ಟ್ ಸಹಯೋಗದಲ್ಲಿ ಲಸಿಕೆಯನ್ನು ನೀಡಲಾಗ್ತಿದೆ. ಈಗಾಗಲೇ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಈ ಬಗ್ಗೆ ಜಾಗೃತಿ ಮೂಡಿಸಲಾಗಿದೆ. ಪೋಷಕರಿಗೆ ಒಪ್ಪಿಗೆ ಪತ್ರವನ್ನು ವಿತರಿಸಲಾಗಿದ್ದು, ಸುಮಾರು ಐವತ್ತು ವಿದ್ಯಾರ್ಥಿನಿಯರು ಲಸಿಕೆ ಪಡೆಯಲು ಮುಂದಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿದ್ಯಾರ್ಥಿನಿಯರು ಈ ಬಗ್ಗೆ ಜಾಗೃತರಾಗಿ ಲಸಿಕೆ ಪಡೆಯುವಂತಾಗಬೇಕೆಂದು ಕರೆ ನೀಡಿದರು.
ಆ ಮುಖ್ಯ ಐವತ್ತು ಮಕ್ಕಳಲ್ಲಿ ಇರ್ತಕ್ಕಂಥ ಅವರ ಪೋಷಕರು ಯಾರು ಇವತ್ತು ಬಂದಿದ್ದೀರಿ, ಅವರಿಗೆ ನಾನು ಆತ್ಮೀಯವಾಗಿ ಸ್ವಾಗತ ಮಾಡ್ತೀನಿ ಮತ್ತು ಅವರಿಗೆ ವಂದನೆ ಸಲ್ಲಿಸ್ತೀನಿ. ಅವರ ಯಾಕೆಂದರೆ ನಾವು ಎಲ್ಲೆಲ್ಲ ನಾವು ಅವ್ರನ್ನ ನಾವು ಈ ಕಾರ್ಯಕ್ರಮಕ್ಕೆ ಹೋದಾಗ, ಈ ಕಾರ್ಯಕ್ರಮ ಅರಿವಿಕೆ ಮೂಡಿಸಲು ನಾವು ಹೋದಾಗ ಎಲ್ಲರಿಗೂ ಒಂದು ಅಂಜಿಕೆ ಇತ್ತು, ಏನಾಗ್ತದೋ ಏನು. ಸೊ ಇವತ್ತು ನೀವು ನಿಮ್ಮ ಮಕ್ಕಳನ್ನ ಜೊತೆಗೂಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಸೊ ನಮ್ಮ ರೋಟರಿ ಕ್ಲಬ್ಬಿನ ಪರವಾಗಿ ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ಮಡಿಕೇರಿ ಪ್ರೌಢಶಾಲೆಯ ಮೂವತ್ತೊಂಬತ್ತು ವಿದ್ಯಾರ್ಥಿನಿಯರು, ಕಡಗದಾಳು ಸರ್ಕಾರಿ ಪ್ರೌಢಶಾಲೆಯ ಎಂಟು, ಕಕ್ಕಬ್ಬೆ ಪ್ರೌಢಶಾಲೆಯ ಒಂದು ಹಾಗೂ ಬೇತು ಗ್ರಾಮದ ಎಕ್ಸೆಲ್ ಸ್ಕೂಲ್ ಆಫ್ ಎಜುಕೇಷನ್ ಶಾಲೆಯ ಇಬ್ಬರು ವಿದ್ಯಾರ್ಥಿನಿಯರು ಸೇರಿದಂತೆ ಒಟ್ಟು ಐವತ್ತು ವಿದ್ಯಾರ್ಥಿನಿಯರು ಲಸಿಕೆ ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಪ್ರೌಢಶಾಲೆ ವಿಭಾಗದ ಉಪಪ್ರಾಂಶುಪಾಲೆ ಕೆವಿ ಶಶಿಕಲಾ, ರೋಟರಿ ಜಿಲ್ಲಾ ಮಾಜಿ ಗವರ್ನರ್ ರೋಟೇರಿಯನ್ ಸುರೇಶ್ ಚಂಗಪ್ಪ, ರೋಟರಿ ವೃತ್ತಿಪರ ನಿರ್ದೇಶಕ ಅನಿಲ್ ಕೃಷ್ಣಾನಿ, ಸದಸ್ಯೆ ಮಲ್ಲಿಗೆ ಪೈ, ಮೈಸೂರಿನ ಮದರ್ಹುಡ್ ಆಸ್ಪತ್ರೆ ಸಿಬ್ಬಂದಿಗಳು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಇದ್ದರು.